ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಎರಡು, ಆರನೆಯ ತರಗತಿ, ಅಧ್ಯಾಯ ಆರು, ಸುತ್ತಳತೆ ಮತ್ತು ವಿಸ್ತೀರ್ಣ. ಈ ಪಾಠದಲ್ಲಿ ಇದನ್ನು ನಾವು ನಿಮ್ಮ ಪುಟ ಸಂಖ್ಯೆ, ಪುಸ್ತಕದ ಪುಟ ಸಂಖ್ಯೆ ನಾಲ್ಕು ನಾಲ್ಕರಲ್ಲಿ ಕಂಡುಹಿಡಿಯಿರಿ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಒಂದೊಂದಾಗಿ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಬಿಟ್ಟಿರುವ ಪದಗಳನ್ನು ಕಂಡುಹಿಡಿಯಿರಿ. ಆಯತದ ಸುತ್ತಳತೆ is equal to ಹದಿನಾಲ್ಕು ಸೆಂಟಿಮೀಟ್ರು, ಅಗಲ ಎರಡು ಸೆಂಟಿಮೀಟ್ರು, ಉದ್ದ ಎಷ್ಟು ಅಂತ, ಬಿಟ್ಟಿರುವ ಪದ ಉದ್ದ ಎಷ್ಟು ಅಂತ ಕಂಡುಹಿಡಿಬೇಕು. ಚೌಕದ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟ್ರು, ಬಾಹುವಿನ ಉದ್ದ ಎಷ್ಟು ಕಂಡುಹಿಡಿಬೇಕು. ಆಯತದ ಸುತ್ತಳತೆ ಹನ್ನೆರಡು ಮೀಟ್ರ್, ಉದ್ದ ಮೂರು, ಅಗಲ ಎಷ್ಟು ಅಂತ ಕಂಡುಹಿಡಿಬೇಕು. ಈಗ ನಾವು ಒಂದೊಂದಾಗಿ ಮಾಡ್ತಾ ಹೋಗೋಣ. ಎ, ಆಯತದ ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ, ಅಗಲ ಎರಡು ಸೆಂಟಿಮೀಟ್ರು, ಉದ್ದ ಏನು ಅಂತ ಕೇಳಿದಾನೆ. ನೀವು ಚಿತ್ರ ಹಾಕ್ಕೊಂಡ್ರೆ ಭಾಳ ಸುಲಭ. ಚಿತ್ರ, ಆಯತದ ಚಿತ್ರ, ಆಯತದಲ್ಲಿ ಉದ್ದ ಎರಡು ಸತಿ ಇರುತ್ತೆ, ಅಗಲ ಎರಡು ಸತಿ ಇರುತ್ತೆ. ಇದು ಒಂದು ಬಹುಭುಜಾಕೃತಿ. ಬಹುಭುಜಾಕೃತಿಯಾಗಿರೋದ್ರಿಂದ ರೇಖಾಖಂಡಗಳಿಂದ ಆವೃತ ಆಕೃತಿಯನ್ನು ಬಹುಭುಜಾಕೃತಿ ಅಂತ ಕರೀತಾರೆ. ಎರಡು ಉದ್ದ, ಇಲ್ಲಿ ಅಗಲ ಎರಡು ಕೊಟ್ಟಿದ್ದಾರೆ. ಎರಡು ಅಗಲ ಎಷ್ಟಾಯಿತು? ಎರಡು ಎರಡು ನಾಲ್ಕು ಸೆಂಟಿಮೀಟ್ರ್ ಆಯಿತು. ಟೋಟಲ್ಲು ಸುತ್ತಳತೆ ಇವು ಪೂರ್ತಿ ಕೂಡಿದರೆ ಹದಿನಾಲ್ಕು ಸೆಂಟಿಮೀಟ್ರ್ ಆಗುತ್ತೆ. ಹದಿನಾಲ್ಕರಾಗ ನಾಲ್ಕು ಹೋದರೆ ಇನ್ನು ಹತ್ತಾಗುತ್ತೆ. ಹತ್ತನ್ನು ನಾವು ಎರಡಕ್ಕೂ ಅರ್ಧ ಅರ್ಧ ಮಾಡಿದರೆ ಇಲ್ಲಿ ಐದು ಸೆಂಟಿಮೀಟ್ರು, ಇಲ್ಲಿ ಐದು ಸೆಂಟಿಮೀಟ್ರು ಆಗುತ್ತೆ. ಹಿಂಗೆ ಬಾಯಿ ಲೆಕ್ಕ ಆರಾಮಾಗಿ ನಾವು ಮನಸ್ಸಿನಲ್ಲೇ ಮಾನಸಿಕ ಲೆಕ್ಕಾಚಾರ ಮಾಡ್ಬೋದು. ಅದೇ ನಾವು ಆ ಒಂದು ಇದು ಸೂತ್ರದ ಪ್ರಕಾರ ಹೋದರೆ ಸುತ್ತಳತೆ ಎರಡು ಸಾರಿ ಉದ್ದ, ಎರಡು ಸಾರಿ ಅಗಲ, ಎರಡು ಉದ್ದ, ಹಾಗೇನೆ ಉದ್ದ ಕೊಟ್ಟಿಲ್ಲ, ಅಗಲ ಎರಡು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ, ಎರಡೆರಡಲೆ ನಾಲ್ಕಾಯಿತು. ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ದಾನೆ. ಹದಿನಾಲ್ಕರಲ್ಲಿ ನಾಲ್ಕು ಕಳೆಯೋಣ, ಅಂದರೆ ನಾಲ್ಕನ್ನು ನಾವು ಈ ಕಡೆ ವರ್ಗಾಯಿಸಿದರೆ ಹದಿನಾಲ್ಕರಾಗ ನಾಲ್ಕು ಹೋದರೆ ಹತ್ತಾಯಿತು. ಎರಡು ಉದ್ದ, ಈ ಎರಡನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಕೆಳಗೆ ಹೋಗುತ್ತೆ. ಇಲ್ಲಿ ಗುಣಾಕಾರದಲ್ಲಿ ಐತಿ, ಇಲ್ಲಿ ಭಾಗಾಕಾರ, ಎರಡು ಒಂದಲೇ ಎರಡು, ಎರಡು ಐದಲೇ ಹತ್ತು, ಐದು ಸೆಂಟಿಮೀಟ್ರು ಉದ್ದ. ನೀವು ಮಾನಸಿಕವಾಗಿ ಆದರೂ ಲೆಕ್ಕಾಚಾರ ಮಾಡ್ಬೋದು ಅಥವಾ ಸೂತ್ರದ ಪ್ರಕಾರ ಆಗಲಿ ಲೆಕ್ಕಾಚಾರ ಮಾಡ್ಬೋದು. ಬಿನೇದು ಚೌಕದ ಸುತ್ತಳತೆ. ಇದು ಒಂದು ಚೌಕ. ಚೌಕದಲ್ಲಿ ನಾಲ್ಕು ಬಾಹುಗಳು ಸಮ ಇರ್ತವೆ. ಟೋಟಲ್ಲು ಇಪ್ಪತ್ತು ಸೆಂಟಿಮೀಟ್ರ್ ಇದೆ. ಒಂದೊಂದು ಬಾಹು ಎಷ್ಟು ಅಂತ ಕೇಳಿದಾನೆ. ಈ ನಾಲ್ಕು ಬಾಹುಗಳು ಸಮ ಇರೋದ್ರಿಂದ ಈ ಟೋಟಲ್ ಸುತ್ತಳತೆಯನ್ನು ಇಪ್ಪತ್ತನ್ನು ನಾಲ್ಕರಿಂದ ಭಾಗಿಸ್ಬಿಡೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕೈದಲೇ ಇಪ್ಪತ್ತು, ಐದು ಸೆಂಟಿಮೀಟ್ರು ಪ್ರತಿ ಚೌಕದ ಬಾಹುವಿನ ಉದ್ದ ಐದು ಸೆಂಟಿಮೀಟ್ರು. ನೆಕ್ಸ್ಟ್ ಸೀನೆದು ಆಯತದ ಸುತ್ತಳತೆ ಹನ್ನೆರಡು ಮೀಟ್ರು ಅಂತ ಕೊಟ್ಟಿದ್ದಾನೆ. ಉದ್ದ ಮೂರು ಮೀಟ್ರು, ಉದ್ದ ಎರಡೂ ಕೂಡ ಮೂರು ಮೀಟ್ರು ಕೊಟ್ಟಿದ್ದಾನೆ. ಈಗ ಅಗಲ ಎಷ್ಟು ಕಂಡುಹಿಡಿಬೇಕು?
ಇವೆರಡೂ ಸಮ ಇರೋದ್ರಿಂದ ಮೂರು ಮೂರು ಆರು, ಟೋಟಲ್ ಸುತ್ತಳತೆಗೆ ಹನ್ನೆರಡರಾಗೆ ಆರು ಹೋದರೆ ಆರು ಆಗುತ್ತೆ. ಅಂದರೆ ಎರಡು ಎರಡು ಅಗಲ ಸೇರಿ ಆರು ಮೀಟ್ರ್ ಆಗಿರೋದ್ರಿಂದ ಎರಡು ಮೂರಲೆ ಆರು ಅಂದರೆ ಮೂರು ಮೂರು ಮೀಟ್ರು ಹಂಚಬೇಕಾಗುತ್ತೆ. ಆರು ಮೀಟ್ರನ್ನ ಮೂರು ಮೂರು ಮೀಟ್ರು ಅಂತ ಹಂಚಿದರೆ ಇದು ಕೂಡ ಮೂರು ಮೀಟ್ರ್ ಆಗುತ್ತೆ. ಹಾಗಾಗಿ ಅಗಲ ಕೂಡ ಮೂರು ಮೀಟ್ರು. ಹಾಗಾಗಿ ಇದು ಆಯತ ಆಗಲ್ಲ, ಇದು ಚೌಕ ಆಗುತ್ತೆ. ಈಗ ಎರಡನೇ ಪ್ರಶ್ನೆ ಓದೋಣ. ಬಾಹುಗಳ ಉದ್ದ ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕದ ರೂಪಕ್ಕೆ ಭಾಗಿಸಿದಾಗ ಚೌಕದ ಬಾಹುವಿನ ಉದ್ದ ಎಷ್ಟಿರುತ್ತದೆ? ಈಗ ಒಂದು ತಂತಿಯನ್ನು ಆಯತದ ರೂಪದಲ್ಲಿ ಇದೆ. ಮೊದಲೇ ಅದರ ಉದ್ದ ಐದು ಸೆಂಟಿಮೀಟ್ರು, ಅಗಲ ಮೂರು ಸೆಂಟಿಮೀಟ್ರು. ಈ ಇದರ ಒಂದು ಸುತ್ತಳತೆಯನ್ನು ಕಂಡುಹಿಡ್ಕೊಳ್ಳೋಣ. ಸುತ್ತಳತೆ ಐದು ಐದು ಮೂರು ಮೂರು ಇವೆರಡನ್ನು ಇವೆಲ್ಲವನ್ನು ಕೂಡಬೇಕು, ಅಥವಾ ಎರಡು ಉದ್ದ ಅಥವಾ ಎರಡು ಅಗಲವನ್ನು ಕೂಡಬೇಕಾಗುತ್ತೆ. ಎರಡು ಎಲ್ಲ ಒಂದೇ. ಐದು ಐದು ಹತ್ತು, ಮೂರು ಮೂರು ಆರು ಹದಿನಾರು, ಹತ್ತು ಆರು ಹದಿನಾರು ಸೆಂಟಿಮೀಟ್ರ್ ಸುತ್ತಳತೆ. ಇದನ್ನು ನಾವು ಈ ಒಂದು ತಂತಿಯನ್ನು ನಾವು ನೇರಗೊಳಿಸಿ, ಅಂದರೆ ಹದಿನಾರು ಸೆಂಟಿಮೀಟ್ರ್ ತಂತಿಯನ್ನು ನೇರಗೊಳಿಸಿ ಮತ್ತೆ ಚೌಕದ ರೂಪದಲ್ಲಿ ಹಾಕಿದರೆ ನಾಲ್ಕು ಬಾಹುಗಳು ಸಮ ಇರೋದ್ರಿಂದ ಹದಿನಾರನ್ನು ಸಮವಾಗಿ ನಾಲ್ಕು ಬಾಹುಗಳಿಗೆ ಹಂಚಬೇಕು. ಅಂದರೆ ನಾಲ್ಕರಿಂದ ಭಾಗಿಸ್ಬೇಕು. ನಾಲ್ಕು ಒಂದು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಸೆಂಟಿಮೀಟ್ರ್ ಪ್ರತಿ ಬಾಹುವಿನ ಉದ್ದ ನಾಲ್ಕು ಸೆಂಟಿಮೀಟ್ರು ಆಗುತ್ತೆ. ಹೌದಾ? ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ಓದೋಣ. ಒಂದು ತ್ರಿಭುಜದ ಸುತ್ತಳತೆ ಐವತ್ತೈದು ಸೆಂಟಿಮೀಟ್ರ್ ಆಗಿದ್ದು ಅದರ ಎರಡು ಬಾಹುಗಳ ಉದ್ದವು ಕ್ರಮವಾಗಿ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ಈಗ ಯಾವುದೇ ಲೆಕ್ಕ ಕೊಡಲಿ, ನೀವು ಚಿತ್ರವನ್ನು ಹಾಕೋದು ಮರಿಬೇಡ್ರಿ. ತ್ರಿಭುಜ ಅಂದೇಟಿಗೆ ತ್ರಿಭುಜದ ಚಿತ್ರ ಹಾಕ್ರಿ, ಆಯತ ಅಂದೇಟಿಗೆ ಆಯತ ಚಿತ್ರ ಹಾಕ್ರಿ, ನಿಮಗೆ ಸುಲಭ ಆಗುತ್ತೆ. ಈಗ ಸುತ್ತಳತೆ ಟೋಟಲ್ ಐವತ್ತೈದು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಒಂದು ಬಾಹುವಿನ ಉದ್ದ ಇಪ್ಪತ್ತು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಎರಡನೇ ಬಾಹು ಉದ್ದ ಹದಿನಾಲ್ಕು ಸೆಂಟಿಮೀಟ್ರ್ ಇದೆ ಕೊಟ್ಟಿದ್ದಾನೆ. ಮೂರನೇ ಬಾಹು, ಈಗ ಸುತ್ತಳತೆ ಈ ಮೂರನ್ನು ಕೂಡಿದ್ರೆ ಸುತ್ತಳತೆ ಬರುತ್ತೆ. ಹಾಗಾಗಿ ನಾವು ಮೂರನೇ ಬಾಹುವಿನ ಉದ್ದ ಕಂಡುಹಿಡಿಯೋಕೆ ಈ ಪೂರ್ತಿ ಸುತ್ತಳತೆಯಲ್ಲಿ ಇವೆರಡೂ ಬಾಹುಗಳ ಉದ್ದವನ್ನು ಕಳೀಬೇಕು. ಐವತ್ತೈದರಲ್ಲಿ ಇಪ್ಪತ್ತು ಹದಿನಾಲ್ಕನ್ನು ಕಳೆಯೋಣ. ಇಪ್ಪತ್ತು ಹದಿನಾಲ್ಕು ಮೊದಲು ಕೂಡೋಣ. ಇಪ್ಪತ್ತು ಹದಿನಾಲ್ಕು ಮೂವತ್ತ್ನಾಲ್ಕು, ಇವೆಲ್ಲ ಇವೆರಡೂ ಕಳೆಯೋ ಸಂಖ್ಯೆಗಳಾಗಿರೋದ್ರಿಂದ ಇವೆರಡೂ ಕೂಡ್ಕೋಬೇಕು. ಐವತ್ತೈದರಾಗೆ ಮೂವತ್ತ್ನಾಲ್ಕು ಹೋದರೆ ಇನ್ನು ಇಪ್ಪತ್ತೊಂದು, ಐದರಾಗ ನಾಲ್ಕು ಹೋದ್ರೆ ಒಂದು, ಐದರಾಗ ಮೂರು ಹೋದರೆ ಎರಡು. ಮೂರನೇ ಬಾಹುವಿನ ಉದ್ದ ಇಪ್ಪತ್ತೊಂದು ಸೆಂಟಿಮೀಟರ್. ಇದು ಇದು ಇಪ್ಪತ್ತೊಂದು ಸೆಂಟಿಮೀಟರ್.
ನೆಕ್ಸ್ಟ್ ನಾಲ್ಕನೇ ಒಂದು ಪ್ರಶ್ನೆಗೆ ಹೋಗೋಣ. ನೂರ ಐವತ್ತು ಮೀಟರ್ ಉದ್ದ ಮತ್ತು ನೂರ ಇಪ್ಪತ್ತು ಮೀಟರ್ ಅಗಲವಿರುವ ಒಂದು ಆಯತಾಕಾರದ ಉದ್ಯಾನವನಕ್ಕೆ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿನಂತೆ ಎಷ್ಟು ವೆಚ್ಚವಾಗುತ್ತದೆ? ಇದು ಆಯತಾಕಾರ ಆಗಿರೋದ್ರಿಂದ ಆಯತದ ಒಂದು ಚಿತ್ರವನ್ನು ಹಾಕ್ಕೊಳ್ಳೋಣ. ಇಲ್ಲಿ ನೂರ ಐವತ್ತು ಮೀಟ್ರು ಉದ್ದ ಇದೆ, ನೂರ ಇಪ್ಪತ್ತು ಮೀಟ್ರು ಅಗಲ ಇದೆ. ಈ ಉದ್ಯಾನವನದ ಸುತ್ತಳತೆಯನ್ನು ಕಂಡುಹಿಡಿದು ಸುತ್ತವನ್ನು ಅಳೆಯೋಣ. ಎರಡು ಉದ್ದ ಎರಡು ಅಗಲಗಳನ್ನು ಕೂಡೋಣ. ನೂರ ಐವತ್ತು ನೂರ ಐವತ್ತು ಮುನ್ನೂರಾಯಿತು. ನೂರಿಪ್ಪತ್ತು ಇದು ಇಂಟು ಅಲ್ಲ ಪ್ಲಸ್ಸು ನೂರಿಪ್ಪತ್ತು ನೂರಿಪ್ಪತ್ತು ಇನ್ನೂರ ನಲ್ವತ್ತಾಯ್ತು. ಟೋಟಲ್ಲು ಮುನ್ನೂರು ಒಂದು ಇನ್ನೂರ ನಲ್ವತ್ತು ಐನೂರ ನಲ್ವತ್ತು ಮೀಟ್ರು ಇದು ಸುತ್ತಳತೆ ಆಯ್ತು. ಈಗ ಆ ಬೇಲಿ ಹಾಕಲಿಕ್ಕೆ, ಸುತ್ತ ಬೇಲಿ ಹಾಕಲಿಕ್ಕೆ ಒಂದು ಮೀಟ್ರಿಗೆ ಇಲ್ಲಿಂದ ಇಲ್ಲಿಗೆ ಅನ್ಕೊಳ್ರಿ, ಒಂದು ಮೀಟ್ರ್ ಇಲ್ಲಿಗೆ ನಲ್ವತ್ತು ರೂಪಾಯಿ ಅಂತ. ಟೋಟಲ್ಲು ಎಲ್ಲ ಸುತ್ತಳತೆಗೆ ಪ್ರತಿ ಮೀಟ್ರಿಗೆ ನಲವತ್ತರಂತೆ ಐನೂರ ನಲವತ್ತು ಮೀಟ್ರ್ ಇದೆ ಟೋಟಲ್. ಐನೂರ ನಲವತ್ತು ಮೀಟ್ರಿಗೆ ಟೋಟಲ್ ಎಷ್ಟಾಗುತ್ತೆ? ನಲವತ್ತು ಐನೂರ ನಲವತ್ತು ಗುಣಿಸ್ಬೇಕು. ಸೊನ್ನೆ ಬಿಟ್ಬಿಡೋಣ, ನಾಲ್ಕರಿಂದ ಗುಣಿಸೋಣ. ನಾಲ್ಕು ನಾಲ್ಕಲೆ ಹದಿನಾಲ್ಕು ಆರು ದಸ್ಕ ಒಂದು, ನಾಲ್ಕೈದಲೇ ಇಪ್ಪತ್ತು, ಇಪ್ಪತ್ತು ಒಂದು ಇಪ್ಪತ್ತೊಂದು ಬರ್ದ್ವಿ. ಈ ಸೊನ್ನೆ ಬಿಟ್ಟಿರೋ ಎರಡು ಸೊನ್ನೆನ ಹಾಕ್ಕೊಳ್ಳೋಣ. ಎಷ್ಟಾಯಿತು? ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿ ಖರ್ಚಾಗ್ತದೆ ಈ ಸುತ್ತ ಬೇಲಿ ಹಾಕಲಿಕ್ಕೆ. ಐನೂರ ನಲವತ್ತು ಮೀಟ್ರು ಬೇಲಿ ಹಾಕಲಿಕ್ಕೆ ಅಷ್ಟು ಖರ್ಚಾಗುತ್ತೆ ಅಂತ. ನೆಕ್ಸ್ಟ್ ಐದನೇ ಪ್ರಶ್ನೆ ಓದೋಣ. ಒಂದು ದಾರದ ತುಂಡಿನ ಉದ್ದ ಮೂವತ್ತಾರು ಸೆಂಟಿಮೀಟ್ರು ಇದೆ. ಇದನ್ನು ಒಂದು ಚೌಕ, ಎಲ್ಲ ಬಾಹುಗಳು ಸಮವಿರುವ ಸಮ ಉದ್ದವಿರುವ ಒಂದು ತ್ರಿಭುಜ ಮತ್ತು ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ ಆರು ಬಾಹುಗಳಿಂದ ಆವೃತವಾದ ಆಕೃತಿಯನ್ನು ಉಂಟು ಮಾಡಲು ಬಳಸಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತದೆ? ಈಗ ನಾವು ದಾರದ ಉದ್ದ ಇರೋದು ಮೂವತ್ತಾರು ಸೆಂಟಿಮೀಟ್ರು. ಅದನ್ನು ಒಂದು ಚೌಕ ಮಾಡ್ಬೇಕಂದ್ರೆ ನಾಲ್ಕು ಬಾಹುಗಳು ಸಮ ಇರಬೇಕು. ಅಂದರೆ ನಾಲ್ಕರಿಂದ ನಾವು ಮೂವತ್ತಾರನ್ನ ಭಾಗಿಸ್ಬೇಕು. ನಾಲ್ಕು ಒಂದಲೇ ನಾಲ್ಕು, ನಾಲ್ಕೊಂಬತ್ತಲೇ ಮೂವತ್ತಾರು, ಅಂದರೆ ಒಂಬತ್ತು ಒಂಬತ್ತು ಸೆಂಟಿಮೀಟ್ರು ಒಂದೊಂದು ಬಾಹುವಿನ ಉದ್ದ ಆಗುತ್ತೆ. ನೆಕ್ಸ್ಟ್ ಬಿನೇದು ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ತ್ರಿಭುಜವನ್ನು ರಚನೆ ಮಾಡಬೇಕು ಅಂತಾನೆ. ಈಗ ತ್ರಿಭುಜದಲ್ಲಿ ಮೂರು ಬಾಹುಗಳಿರ್ತವೆ. ಮೂರು ಬಾಹುಗಳು ಸಮ ಅಂದರೆ ಈ ಕೊಟ್ಟಿರ್ತಕ್ಕಂಥ ಮೂವತ್ತಾರು ಸೆಂಟಿಮೀಟ್ರ್ ಸುತ್ತಳತೆಯನ್ನು ನಾವು ಮೂರರಿಂದ ಭಾಗಿಸ್ಬೇಕು. ಮೂರ ಒಂದಲೇ ಮೂರು, ಮೂರ ಒಂದಲೇ ಮೂರು, ಮೂರ ಆರು, ಅಂದರೆ ಒಂದೊಂದು ಬಾಹು ಪ್ರತಿ ಬ ತ್ರಿಭುಜದ ಪ್ರತಿ ಬಾಹು ಹನ್ನೆರಡು ಸೆಂಟಿಮೀಟ್ರು ಇರ್ತತೆ, ಹನ್ನೆರಡು ಸೆಂಟಿಮೀಟ್ರು ಇರ್ತತೆ. ನೆಕ್ಸ್ಟ್ ಸೀನೆ ಪ್ರಶ್ನೆ, ಅದರಲ್ಲೇ ಷಡ್ಭುಜಾಕೃತಿಯಲ್ಲಿ ಆರು ಬಾಹುಗಳಿವೆ. ಷಡ್ಭುಜಾಕೃತಿಯನ್ನು ಹಾಕೋಣ. ಷಡ್ಭುಜಾಕೃತಿ ಅಂದರೆ ಷಟ್ ಅಂದರೆ ಆರು, ಆರು ಬಾಹುಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಬಾಹುಗಳು. ಈ ಆರು ಬಾಹುಗಳು ಕೂಡ ಸಮ ಇದಾವೆ ಅಂತಾನೆ. ಸಮ ಇದ್ಮೇಲೆ ನಾವು ಆರರಿಂದ ಆ ಒಂದು ಸುತ್ತಳತೆ ಮೂವತ್ತಾರು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ, ಅದರಿಂದ ಭಾಗಿಸ್ಬೇಕು. ಆರ ಒಂದಲೇ ಆರು, ಆರಾರಲೆ ಮೂವತ್ತಾರು, ಆರು ಸೆಂಟಿಮೀಟ್ರು ಪ್ರತಿ ಬಾಹುವಿನ ಉದ್ದ ಆಗಿರುತ್ತೆ. ಷಡ್ಭುಜಾಕೃತಿಯಲ್ಲಿ ಪ್ರತಿ ಬಾಹುವಿನ ಉದ್ದ ಆರು ಸೆಂಟಿಮೀಟ್ರ್ ಆಗಿರುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಒಬ್ಬ ರೈತನ ಬಳಿ ಇನ್ನೂರ ಮೂವತ್ತು ಮೀಟರ್ ಉದ್ದ ಮತ್ತು ನೂರ ಅರವತ್ತು ಮೀಟರ್ ಅಗಲ ಇರುವ ಆಯತಾಕಾರದ ಜಮೀನು ಇದೆ. ಚಿತ್ರದಲ್ಲಿ ತೋರಿಸಿರುವಂತೆ ಜಮೀನಿಗೆ ಮೂರು ಸುತ್ತು ಬೇಲಿ ಹಾಕಲು ಅವನು ಬಯಸುತ್ತಾನೆ. ಅವಶ್ಯವಿರುವ ಹಗ್ಗದ ಒಟ್ಟು ಉದ್ದ ಎಷ್ಟು? ಇಲ್ಲೇ ಉದ್ಯಾನವನ ಇದೆ, ಇದು ಆಯತಾಕಾರದಲ್ಲಿದೆ. ಇದಕ್ಕೆ ಮೂರು ಸುತ್ತು ಅವನು ಹಗ್ಗ ಹಾಕಲಿಕ್ಕೆ ಎಷ್ಟು ಹಗ್ಗ ಬೇಕು, ಹಗ್ಗದ ಉದ್ದ ಕೇಳಿದಾನೆ. ನಾವು ಆಯತದ ಚಿತ್ರವನ್ನು ನಾವು ಪುಸ್ತಕದಲ್ಲಿ ಹಾಕೋಣ. ಉದ್ದ ಇನ್ನೂರ ಮೂವತ್ತು ಮೀಟ್ರು, ಅಗಲ ನೂರ ಅರವತ್ತು ಮೀಟ್ರು. ಇದನ್ನು ಕೂಡೋಣ. ಸುತ್ತಳತೆ ಪೂರ್ತಿ ಸುತ್ತಳತೆ, ಅಗಲ ಎರಡು ಬಾರಿ ಇದೆ, ಉದ್ದ ಎರಡು ಬಾರಿ ಇದೆ. ಅದನ್ನು ಕೂಡಿದರೆ ನೂರ ಅರವತ್ತು ನೂರ ಅರವತ್ತು ಕೂಡಿದರೆ ಮುನ್ನೂರ ಇಪ್ಪತ್ತಾಯಿತು. ಇನ್ನೂರ ಮೂವತ್ತು ಇನ್ನೂರ ಮೂವತ್ತು ಕೂಡಿದ್ರೆ ನಾನ್ನೂರ ಅರವತ್ತಾಯಿತು. ನಿಮಗೆ ಹೆಂಗೆ ಅದೇಂಗೆ ಕೂಡಿದಾರಂದರೆ ಈ ರೀತಿ ಹಾಕ್ಕೊಂಡಾಗಲಿ ಕೂಡ್ರಿ, ಅಥವಾ ನಾಲ್ಕು ಹಾಕ್ಕೊಂಡು ಕೂಡ್ಬೋದು. ನಾಲ್ಕು ಹಾಕ್ಕೊಂಡು ಕೂಡಿದ್ರೆ ಏಳ್ನೂರ ಎಂಬತ್ತು ಮೀಟ್ರು ಬಂದಿದೆ ಟೋಟಲ್ಲು. ಒಂದು ಸುತ್ತು ಹಗ್ಗ ಹಾಕಿದರೆ ಏಳ್ನೂರ ಎಂಬತ್ತು ಮೀಟ್ರ್ ಆಗುತ್ತೆ. ಮೂರು ಸುತ್ತು ಹಗ್ಗ ಹಾಕಿದರೆ ಮೂರರಿಂದ ನಾವು ಗುಣಿಸ್ಬೇಕು. ಏಳ್ನೂರ ಎಂಬತ್ತನ್ನು ಮೂರಿಂದ ಗುಣಿಸ್ಬೇಕು. ಮೂರು ಸೊನ್ನೆಲೆ ಸೊನ್ನೆ, ಮೂರು ಎಂಟು ಇಪ್ಪತ್ನಾಲ್ಕು, ನಾಲ್ಕು ದಶಕ ಎರಡು, ಮೂರು ಏಳು ಇಪ್ಪತ್ತೊಂದು, ಇಪ್ಪತ್ತೊಂದು ಎರಡು ಇಪ್ಪತ್ತ್ಮೂರು, ಎರಡು ಸಾವಿರದ ಮುನ್ನೂರ ನಲವತ್ತು ಮೀಟ್ರು ಹಗ್ಗ ಬೇಕಾಗುತ್ತೆ. ಅವಶ್ಯವಿರುವ ಹಗ್ಗದ ಒಟ್ಟು ಉದ್ದ ಎರಡು ಸಾವಿರದ ಮುನ್ನೂರ ನಲವತ್ತು ಮೀಟ್ರು. ಇಲ್ಲಿಗೆ ಈ ಒಂದು ಪುಟ ಸಂಖ್ಯೆ ನಾಲ್ಕರಲ್ಲಿರ್ತಕ್ಕಂಥ ಕಂಡುಹಿಡೀರಿ ಅನ್ನೋ ಲೆಕ್ಕಗಳು ಮುಗಿದ್ವು. ಮುಂದಿನ ವಿಡಿಯೋದಲ್ಲಿ ನಾವು ಐದನೇ ಪುಟದಲ್ಲಿರ್ತಕ್ಕಂಥ ಕಂಡುಹಿಡಿಯನ್ನು ಮಾಡೋಣ. ಈ ಒಂದು ವಿಡಿಯೋ ನಿಮ್ಗೆ ಹೇಗನ್ನಿಸ್ತು? ಲೈಕ್ ಮಾಡಿ ಮಕ್ಕಳೇ ಮಕ್ಕಳೇ ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ. Good luck.